ಏನ್ ಗೊತ್ತಾ ಮೇಡಮ್, ನಿನ್ನೆ ಆ ಜಯನಗರದಲ್ಲಿ ಏನು ಕಸ ಹೊತ್ತಿದ್ದಾರೆ, ಇದು ಮಿಷನ್ ಹೊತ್ತಿದ್ದಾರೆ, ಅದನ್ನ ಫುಲ್ ತಗೊಂಡು ಚರಂಡಿ ತುಂಬಿಟ್ಟಿದ್ದಾರೆ.
ಮೇಡಮ್,
ಅಲ್ಲಿ ನೀರು ಹೋಗೋದು ಎಲ್ಲಿಗೆ? ನೋಡಿ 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 ನೋಡಿ, ಅಲ್ಲ ಒಂದು ನಿಮಿಷ ತಾಯಿ, ಮಳೆ ಬರ್ತಿಲ್ಲ, ಮಕ್ಕಳೆಲ್ಲ ಓಡಾಡ್ತಾರೆ.
ಓಡಾಡಕ್ ಆಗ್ತಾ ಇಲ್ಲ ರೋಡಲ್ಲಿ. ಬರಲ್ಲ, ನೀವು ಬರಲ್ಲ. ಎಲ್ಲ ಬೈಕ್ ಅರ್ಧ ಅರ್ಧ ಹೋಗಿ ಜಾಮ್ ಆಗಿ ಆಗಿದೆ.
ಇಲ್ಲಿ ನೋಡಿ ಮೇಡಮ್ ಯಾವ ರೀತಿ ಆಗಿದೆ ಡಾಕ್ಟರ್ ಇದ್ದಾರೆ ಅಂತ ಗೊತ್ತಾಗಿದೆ ಇವತ್ತು ನಮಗೆ.
ಹೋಗ್ತೀರಾ? ನಾನು ಒಬ್ಬನೇ ಇರೋದು, ನನಗೆ
ಅಲ್ಲ, ಅದಕ್ಕೆ ನಮ್ಗೆ ಈಗ ಗೊತ್ತಾಗಿದೆ. ಯಾಕಂದ್ರೆ ಯಾವಾಗ ನೋಡಿದ್ರು ಇದು ಇರೋದು ಬಿಟ್ರೆ ಒಬ್ಬ ಒಂದು ಟೈಮ್ ಇರಲ್ಲ ನೀವು.
ನೀವು ಅಲ್ಲ ಹೇಳಿ, ಅದನ್ನ ವೆರಿಫಿಕೇಶನ್ ಮಾಡ್ತಾ ನಮ್ಗೆ ಹೇಗೆ ಗೊತ್ತೋ ಐಡಿಯಾ. ನನಗೆ ಡಯನಹಳ್ಳಿ ಗ್ರಾಮದಲ್ಲಿ ಇರೋದು ಸಹ ನನಗೆ ಕೆಲಸ ಇದೆ. ಎರಡು ಕಡೆ ನೋಡ್ತೀವಿ, ಒಟ್ಟು 50 ಜನಗಳ ಹುದ್ದೆ ಸ್ಯಾಂಕ್ಷನ್ ಇರೋದು. ನಾವು 16 ಜನ ಕೆಲಸ ಮಾಡ್ತೀವಿ. ನಾವು ವೀಕ್ ಒಂದು
ಎಷ್ಟು ಹುದ್ದೆ ಖಾಲಿ ಇದೆ ಟೋಟಲ್ ಆಗಿ ನಿಮ್ಮ ಹಾಸ್ಪಿಟಲ್?
ಯಾವುದು
ಎಷ್ಟು ಹುದ್ದೆ ಖಾಲಿ ಇದೆ ಈಗ?
ಈಗ ಇವತ್ತು ನಾನು ಒಂದು ಈ ಮುಖ್ಯ ಪಶುವೈದ್ಯಾಧಿಕಾರಿಗಳು ಆಡಳಿತ ಅಂತಿದೆ, ಪಶು ಜಾನುವಾರು ಅಧಿಕಾರಿ ನಾನಿದ್ದೇನೆ, ಇನ್ನು ಎರಡು ಜನ ಬೀಟ್ ಜನ.
ಟೈಮ್ ಒಂದು ಇದು ಮಾಡಿ.
ಅಂದ್ರೆ ನಮ್ಗೀಗ
ಅಲ್ಲ ಅಲ್ಲ ಸರ್, ಈಗ ನೀವು ಯಾವ ಟೈಮಲ್ಲಿ ಇರ್ತೀರಾ ಅನ್ನೋದು ಒಂದು ಮಾಹಿತಿ ಹಾಕಿ, ಅಥವಾ ಒಂದು ಬೋರ್ಡ್ ಮಾಡಿ ಹಾಕಿ.
ನಾವು ಮಧ್ಯಾಹ್ನ ಹಾಕಿ ಬೋರ್ಡ್ ಹಾಕಿದ್ದೀವಿ ನಾವು ಸೈಡಲ್ಲಿ ಹಾಕಿದ್ದೀವಿ.
ಅಲ್ಲಿ ಆ ಬೋರ್ಡ್ ಹಾಕೋರು ಇರಲ್ಲ ಸರ್, ನೀವು ಇರೋದೇ ಇಲ್ಲ ಅಲ್ಲಿ. ನಾವೇ ಬಂದಿದ್ದೀನಿ ತುಂಬಾ ಸರಿ.
ಅಲ್ಲ, ನಮ್ಗೀಗ ಡೇಟ್ ಇರಲ್ಲ. ಜಾನುವಾರುಗಳಿಗೆ ಲಸಿಕರಣ ಕಾರ್ಯಕ್ರಮ 2900 ಜಾನುವಾರುಗಳು ಒಟ್ಟು 6 ಗ್ರಾಮದಲ್ಲಿ ಬರುತ್ತೆ. ಅಷ್ಟಕ್ಕೂ ಲಸಿಕೆಯನ್ನು ನಾನು ಹಾಕ್ಬೇಕು ಒಬ್ಬನೇ. ನಮ್ಗೆ ಡೇಟ್ ಗೊತ್ತಿಲ್ಲ, ಅದ್ರ ವ್ಯವಸ್ಥೆ ಮಾಡಲ್ಲ.
ನಮ್ಗೆ ಇದ್ರ ಸ್ವಲ್ಪ ಅವಕಾಶನ ಜಾಸ್ತಿ ಮಾಡಿದ್ರೆ
ಅಲ್ಲ, ಜಾನುವಾರುಗಳ ಇದು ನೋಡಿ ಹಾಸ್ಪಿಟಲ್ ವಾರದಲ್ಲಿ ನಾನು ಏನಾದ್ರು ಏನಾದ್ರು ಅನುಕೂಲ ಇದ್ರೆ ನೀವು ಪಂಚಾಯತ್ ಬರೆಯಕ್ಕೆ ಬಿ ಅಧಿಕಾರಿಗಳನ್ನ.
ಬರೆಯಕ್ಕೆ ಅವಕಾಶ ಇದೆಯಲ್ಲ, ಈಗ ಅಧಿಕಾರಿ ಬಂದಿಲ್ಲ ಅಂತ ಬರೆಯಕ್ಕೆ, ಮೇಲಧಿಕಾರಿಗೆ
ಮೇಡಮ್,
ಅಲ್ಲ, ಅದನ್ನ ನಾವು ಫಸ್ಟ್ ಬಗ್ಗೆ ಏನಂತ ಲೆಟರ್ ಮಾಡಿ ಕಳಿಸ್ತೀವಿ.
ಬರೆಯಕ್ಕೆ ಯಾರು ಬಂದಿಲ್ಲ ಬರ್ತೀವಿ ಅವ್ರು ಬರ್ರಿ ಮೇಡಮ್. ನಾವು ಸುಮ್ಮನೆ ಬಂದು ಟೈಮ್ ಪಾಸ್ ಬಂದು ಕೂರ್ಬೇಕಲ್ಲ ಹಾಗಾದ್ರೆ?
ನಿಮ್ಗೆ ತೊಂದರೆ ಆಗಬಾರ್ದು ಅಂತ ನಾವು ಫೋನ್ ಮಾಡಿ
ಅಲ್ಲ, ನಾನು
ಅಲ್ಲ, ತೊಂದರೆ ಆಗೋದಿಲ್ಲ, ಪ್ರತಿಯೊಂದು ವಿಚಾರದಲ್ಲೂ ಇದೇ ಆಗ್ತದೆ. ಬೆಳಗಿಂದ ಗ್ರಾಮ ಸಭೆ ಸ್ಟಾರ್ಟಿಂಗ್ ಇಂದನೂ ಕೂಡ
11:30 ಸ್ಟಾರ್ಟ್ ಆಗಿರೋದು.
ಏನಾಗಿದೆ ಅನ್ನೋದ್ರ ಬಗ್ಗೆ ನೀವು ಮುಂದಿನ ಮೀಟಿಂಗಲ್ಲಿ ಅದನ್ನು ನೀವು ಹೇಳಬೇಕು ಫಸ್ಟ್. ನೀವು ಹೇಳಿದಾಗ ನಾವು ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ಗೊತ್ತಾಗ್ತದೆ, ಇಲ್ಲ ನಮ್ಗೇನು ಗೊತ್ತಾಗುತ್ತೆ?
ಈಗ ಇವ್ರಿಗೆ ಎದ್ದೋಗಿರೋ ಮೆಂಬರಿಗೆ ಏನಾರು ಮಾಡ್ಬೇಕಲ್ಲ, ಹಿಂಗೆ ಎದ್ದು ಹೋಗ್ತಾ ಇದ್ರೆ
ಇಚ್ಚೆ ಮಾಡೋದು ಮಾಡಕ್ಕೆ ಕೆಲಸ ಇಲ್ಲ
ಸುಮ್ಮನೆ ಅಧಿಕಾರಿಗಳು ಬಂದು
ಮೆಂಬರ್ಸ್ಗಳೆಲ್ಲ ಎದ್ದು ಹೋಗಿದಾರಲ್ಲ,
ಇವತ್ತು ಯಾರೇ ಬರ್ಲಿಲ್ಲ.
ಅವ್ರಿಗೆ ವಾರ್ನ್ ಮಾಡ್ಬೇಕು, ಅವ್ರಿಗೆ ಮೆಂಬರ್ಗಳಿಗೆ
ವಾರ್ನಲ್ಲಿ ಲೆಟರ್ ಕೊಡ್ಬೇಕು ಅವರಿಗೆ, ಮೇಲಧಿಕಾರಿಗಳು ಬರೀಬೇಕು, ಅವಕಾಶ ಇದೆ ಅಂತ.
ನೀವು ಮೀಟಿಂಗ್ ಮುಖಾಂತರ ಇವತ್ತು ಕೊಟ್ಟಿದೆ ಅಂತ ಯಾವುದೇ ಕಾರಣಕ್ಕೂ ತಕ್ಷಣ ಹಿಂಗೆಲ್ಲ ಬರಬೇಕು.
ಎದ್ದೋಗಿದ್ದಾರೆ ಅಂತ.
ಅಲ್ಲ, ಒಂದು ಈ ರೀತಿಯಾಗಿ ಎನ್ ಒಂದೇ ದಿವಸ ಇಟ್ಕೊಂಡ್ರೆ ಅವ್ರು ಹೇಗೆ ಬರ್ತಾರೆ ಸರ್?
ಏನೇನು
ಒಬ್ಬೊಬ್ಬರು ಅಧಿಕಾರಿ ಅದನ್ನು ತಪ್ಪಿದ್ದು. ಒಂದೇ ದಿವಸ ಎಂಟರ ಇಟ್ಕೊಂಡ್ರೆ 9 ತಾರೀಕು ಹೋಗ್ತಾರೆ.
ಇಲ್ಲಿ ಬರ್ಬೇಕು, ಅವರು ಪ್ರೈವೇಟ್ ಆಗಿ ಇದು ಮಾಡಿದ್ರೆ.
ಈಗ ನಾವು ಹೇಳಿದ್ವಿ ಹೋದ ಸರಿ, 6 ತಿಂಗಳಾಯ್ತು, ಈಗ 6 ತಿಂಗಳಾದ್ಮೇಲೆ ಮೀಟಿಂಗು. ನೀವು ಅದನ್ನು ಅವ್ರೇನಾದ್ರು ಅದನ್ನು ಇದುವರೆಗೂ ಕಾರ್ಯಗತ ಮಾಡಿಲ್ಲ. ನೀವು ಪಂಚಾಯತಿಯಿಂದ ಏನಾದ್ರು ಅದಕ್ಕೆ ಪತ್ರ ವ್ಯವಹಾರ ಮಾಡಿದ್ದೀರಾ, ಅದು ಹಾಕಿ ಹಾಕ್ಬೇಡಿ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಿ.
ಕರೆಕ್ಟಾಗಿ ಒಂದು ಬೋರ್ಡ್ ಮಾಡಿ.
ನಾನು ಮೊನ್ನೆ ನಾನು ಬಂದು ಗ್ರಾಮ ಪಂಚಾಯತಿ ಗಮನಕ್ಕೆ ಕೊಟ್ಟಿದ್ದೀನಿ ಅದು.
PWD ಇಲಾಖೆಯವರು ಬಂದಿಯಾರ?
ಇಲ್ಲ, ಬಂದಿಲ್ಲ. ಅವ್ರಿಗೆ ಈಗ ನೋಟಿಸ್ ಕಳಿಸಿ ನಿನ್ನೆ ಕೂಡ ರಿಮೈಂಡ್ ಮಾಡಕ್ಕೆ ನಾನು ಕಾಲ್ ಮಾಡಿದ್ದೆ.
ಬಂದಿಲ್ಲ ಈಗ. ನಾನು ₹0 ಕೊಡ್ತೀನಿ ಕೆಳಗೆ. ಈಗ ಜಯಚಂದ್ರ ಅವ್ರು ಬಂದಿಲ್ಲ, ನಾನು 3 ಹೊತ್ತು ಕೊಡ್ತೀನಿ.
ಸರ್, ಒಂದು ನಿಮಿಷ.
ಬನ್ನಿ, ನೀವು ಹೋಗುದಿಲ್ಲ,
ನಾನು ಬರೋಣ.
ಅಲ್ಲ, ಹೋಗೋರು ಹೋಗ್ಲಿ, ಹೋಗೋರು ಹೋಗ್ಲಿ sir.
2 NH 8 ಹಾಕ್ಬೇಡಿ ಅಂತ ಹೇಳಿದ್ರು. ಈಗ 6 ತಿಂಗಳಾಯ್ತು. ಇವರು ಪಂಚಾಯತಿಯಿಂದ ಯಾರಾದರೂ ನಾವು ಹೇಳಿದ್ದು ಬರ್ಕಂತಾರೆ. ಈಗ ಅವ್ರು ಬಂದಿಲ್ಲ ಇಲಾಖೆಯವರು. ಇವರು ಅವ್ರ ಹತ್ರ ಪತ್ರ ವ್ಯವಹಾರ ಏನಾದ್ರು ಮಾಡಿದಾರ? ಏನು ಕ್ರಮ ಕೈಗೊಂಡಿದ್ದಾರೆ ಇವರು? ಪಂಚಾಯತಿಯಿಂದ ಏನು ಕ್ರಮ ಕೈಗೊಂಡಿದ್ದಾರೆ ಅಂತ. ಅಲ್ಲ, ಅದು 6 ತಿಂಗಳಾಯ್ತು.
PWD ಇಲಾಖೆಯವರಿಗೆ ತುಂಬಾ ಕೆಲಸ ಉಂಟು ಗ್ರಾಮ ಪಂಚಾಯತಿಲಿ.
ಬೌಂಡ್ರಿ ಮಾಡಿ ಬೇಲಿ ಮಾಡಿ ಒಂದು ಕೆಲಸ ಆಗಿದೆ ಸರ್.
ಯಾವ ಅದಲ್ಲ,
ನಾನು ಹೇಳಿದ್ದು, ನಾನು ಕಳಿಸಿದ್ದು ಅವ್ರ ಗಮನಕ್ಕೆ ತಂದಿರೋದಕ್ಕೆ ಒಂದು ಕೆಲಸ ಆಗಿದೆ ಸರ್.
ಸರಿ ಸರಿ ಸರಿ, ನೀವು ಅದನ್ನು ಮಾಡಿದ್ದೀರಿ, ಕರೆಕ್ಟ್.
ಈಗ ಮತ್ತೆ.
ಸಭೆ ಎಲ್ಲ ಮಾಡ್ತಾ ಇರ್ತಾರೆ. ಅವಾಗ ಇದೆಲ್ಲ
ಸಭೆ ಮಾಡಿ ಎಲ್ಲಿ ಮಾಡಿದ್ದಾರೆ? ಇವತ್ತು ಕೊಪ್ಪ ಇಲ್ಲಿ ಕಳ್ತನ ಆಗಿದೆ, ಆದ್ರೆ ಕೊಪ್ಪದಲ್ಲಿ ಮುಂಜಾಗ್ರತಾ ಕ್ರಮ ಅಲ್ಲಿ ಸಭೆ ಮಾಡಿದ್ದಾರೆ ಪೊಲೀಸ್ ಠಾಣೆ. ಹರಿಪುರ ಪೊಲೀಸ್ ಠಾಣೆ ಯಾಕೆ ಮಾಡಿಲ್ಲ?
ಇಲ್ಲಿ ಬೀಟ್ ಬೇರೆ ಸಭೆ ಎಲ್ಲ ಮಾಡ್ತಾ ಇರ್ತಾರಲ್ಲ, ಅವಾಗ ಅದ್ರ ಬಗ್ಗೆ ಅವಾಗ ಇದನ್ನೆಲ್ಲ ಮಾತಾಡಿರ್ತಾರೆ ಸಬ್ ಇನ್ಸ್ಪೆಕ್ಟ್ರು.
ಬೇರೆ ಸಭೆ ಕೇಳಿಲ್ಲ ನಾನು. ಈ ಕಳ್ತನದ ಏನು ಆಗ್ತಾ ಇದೆಯಲ್ಲ ನಿರಂತರವಾಗಿ ಸರಣಿ ಕಳ್ತನ ಸರಣಿಯಾಗಿ ಅದು 6-7 ಕಡೆ ಆಗಿದಾವಲ್ಲ, ಅದಕ್ಕೆ ಯಾಕೆ ಸಭೆ ಮಾಡಿಲ್ಲ?
ಅಲ್ಲಲ್ಲ, ನಮ್ಮಲ್ಲೆಲ್ಲ ಸಭೆ ಮಾಡ್ತಾ ಇರ್ತಾರೆ. ಅವಾಗ ಈ ವಿಚಾರಗಳ ಬಗ್ಗೆನ ಅವರು ಡಿಸ್ಕಸ್ ಮಾಡ್ತಾರೆ ಸಬ್ ಇನ್ಸ್ಪೆಕ್ಟ್ರು. ನೀವು ಆ ಮೀಟಿಂಗ್ ಬಂದಿಲ್ಲ ಅನ್ಸುತ್ತೆ.
ಅಂದ್ರೆ ಈಗ ಪರ್ಟಿಕ್ಯುಲರ್ ಆಗಿ ಏನೋ ಸರಣಿ ಕಳ್ತನ ಆಯ್ತಲ್ಲ, ಅದು ಕುರಿತಾಗಿ ನೀವು ಸಭೆ ಮಾಡಿಲ್ವಾ?
ಅದು ಸಬ್ ಇನ್ಸ್ಪೆಕ್ಟ್ರು ನಮ್ಮಲ್ಲಿ ಸಭೆಗಳು ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ತಾ ಇರ್ತಾರೆ. ಅವಾಗ ಈ ತರದ್ದು ಯಾವ್ದಾದ್ರು ಇರುತ್ತಲ್ಲ, ಇಶ್ಯೂ ಎಲ್ಲ ಇರುತ್ತಲ್ಲ, ಅದ್ರ ಬಗ್ಗೆನೂ ಕೂಡ ಅವಾಗ ಮಾತಾಡಿರ್ತಾರೆ ಸಬ್ ಇನ್ಸ್ಪೆಕ್ಟ್ರು.
ಅಲ್ಲ, ಈಗ ಮೇಡಮ್
ಈಗ ಕಳ್ತನ
ಸರ್, ಅದಕ್ಕೆ ನನಗೆ ಅರ್ಥ ಆಯ್ತು ಸರ್.
ಅವರು ಹೇಳ್ತಾ ಇರೋದು ಈಗ ಒಂದು ವಾರದಲ್ಲಿ ಆಯ್ತಲ್ಲ.
ಅಲ್ಲ, ಗೊತ್ತಾಯ್ತು
ಅಲ್ಲ, ನಾನು ಹೇಳ್ತಾ ಇರೋದು ಅವ್ರು ಹೇಳಲ್ಲ, ಅವ್ರು ಹೇಳ್ತಾ ಇರೋದು ಒಂದು ವಾರದಲ್ಲಿ ಆಗಿದ್ದಕ್ಕೆ ಸಾರ್ವಜನಿಕರಿಗೆ ಕರೆದು ಒಂದು ಮಾಹಿತಿ, ಎಚ್ಚರಿಕೆಯನ್ನ, ಈ ರೀತಿ ಇದೆ, ಈ ರೀತಿ ನಡ್ಕೊಳ್ಳಿ ಅನ್ನೋ ಸಭೆ ಏನಾದ್ರೂ ಒಂದು
ಮುಂದಾಲೋಚನೆ ಬೇಕಲ್ವಾ?
ಸರ್.
ಆಯ್ತಾ ಅನ್ನೋ ಬಗ್ಗೆ ಅವ್ರು ಕೇಳ್ತಾ ಇದ್ದಾರೆ.
ಅಲ್ಲಲ್ಲ, ಅವ್ರು ಹೇಳಿದ್ದು ಕರೆಕ್ಟ್, ನಮ್ಗೆ ಗೊತ್ತಾಯ್ತು ಸರ್. ನಮ್ಮಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಪ್ರತಿ ತಿಂಗಳಲ್ಲಿ ನಾವು ಸಭೆ ಮಾಡ್ಬೇಕಂತಿರುತ್ತೆ. ಆ ಸಭೆಗೆ ಬಂದಾಗ ಇದೇ ಪರ್ಟಿಕ್ಯುಲರ್ ಅಂತಿಲ್ಲ, ನಾನು ಈ ಬಗ್ಗೆ ಸಾಹೇಬ್ರಿಗೆ ಹೇಳ್ತೀನಿ ಸಬ್ ಇನ್ಸ್ಪೆಕ್ಟರ್ ಈ ತರ ಹೇಳಿದ್ರು ಅಂತ ಹೇಳ್ಬಿಟ್ಟು.
ಯಾಕಂದ್ರೆ ಈಗ ಅವ್ರು ಹೇಳ್ತಾ ಇದ್ದಾರೆ
ಅಲ್ಲಲ್ಲ
ಮೇಡಮ್ ಯಾಕೆ ಗೊತ್ತಾ, ಒಂದ್ ನಿಮಿಷ ಮೇಡಮ್,
ಇಷ್ಟೆಲ್ಲ ಆಯ್ತು, ಒಂದೊಂದು ಮನೆಗೆ ಎರಡೆರಡು ಸಲ ನುಗ್ಗಿದ್ದಾರೆ.
ಇಲ್ಲ, ತಾವು ಹೇಳಿದ್ದು ಗೊತ್ತಾಯ್ತು ಸರ್.
ಒಂದ್ ನಿಮಿಷ ಹೇಳ್ತೀನಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಹರಿಹರಪುರ ಪೊಲೀಸ್ ಠಾಣೆ ಕಡೆ ಜಾಸ್ತಿಯಾಗಿ ಅಷ್ಟು ಕೇರ್ ತಗೊಳ್ತಾ ಇಲ್ಲ ನೀವು. ನೇರವಾಗಿ ಆರೋಪ ಮಾಡ್ತೀನಿ. ಯಾಕಂದ್ರೆ 6-7 ಕಡೆ ಕಳ್ತನ ಆಗಿದ್ದು ಇದುವರೆಗೆ ಒಂದು ಚೂರು ನೀವು ಕ್ರಮ ತೆಗೆದುಕೊಂಡಿಲ್ಲ ಅಂದ್ರೆ ಒಬ್ರು ಮನೆ ಒಂದ್ ಹೇಳ್ತೀರಿ ಬಂದು ಲಾರಿಲಿ ಡೀಸೆಲ್ ಟ್ಯಾಂಕ್ ಹೊಡೆದು ಡೀಸೆಲ್ ಕತ್ಕೊಂಡು ಹೋಗಿದ್ದಾರೆ ಅಂಗಡಿಯಲ್ಲಿ.
ಒಂದೊಂದು ಮನೆಗೆ ಎರಡೆರಡು ಸಲ ನುಗ್ಗಿದ್ದಾರೆ. ಹಾ,
ಕಾಳಿಂಗನಕಟ್ಟೆಯಲ್ಲಿ 4-5 ಕಡೆ ಕಳ್ತನ ಆಗಿದೆ.
ಒಂದ್ ಮನೆಗೆ ಎರಡು ಸರಿ ಬಂದು, ಒಂದ್ ಸರಿ ಬಂದು ಲೆಕ್ಕಾಚಾರ
ಅಂದ್ರೆ ಎಷ್ಟು ನಿರ್ಲಕ್ಷ್ಯ
ಆಲ್ರೆಡಿ ನ್ಯೂಸಲ್ಲೂ ಹಾಕಿದೀವಿ ನಾವು, ನ್ಯೂಸಲ್ಲೂ ಹಾಕಿದೀವಿ ಆಲ್ರೆಡಿ.
3 ದಿನ ಬಿಟ್ಟು ಆ ಮನೆ ಎಲ್ಲ ದೋಚ್ಕೊಂಡು ಹೋಗಿದ್ದಾರೆ ಗಾಡಿ ತಗೊಂಡ್ಬಂದು.
ಬಹಳಷ್ಟು ಕಡೆ ಹಿಡ್ದಿದ್ದಾರೆ ಕಳ್ಳರನ್ನ.
ಒಂದ್ ಬಟ್ಟೆ ಕೂಡ ಬಿಟ್ಟಿಲ್ಲ.
ಆ ಥರ ಇದಾಗ್ತಿದೆ ಅಂತ ಹೇಳಿದ್ರೆ
ನಿಮ್ದೆಲ್ಲ ಆಯ್ತಾ? ಅಲ್ಲ, ಏನಾದ್ರು ಇದ್ರೆ ಹೇಳಿ, ಆಮೇಲೆ ನಾನು ಮಾತಾಡ್ತೀನಿ. ಆಮೇಲೆ ನಿಮ್ದು ಮುಗೀತಾ ಇಲ್ಲ?
ನೀವು ಹೇಳಿ.
ಅಲ್ಲ, ಹಾಗೆಲ್ಲ ಆಗಲ್ಲ. ನೀವೇನಾದ್ರು ಇದ್ರೆ ನೀವೆಲ್ಲ ಕೇಳ್ಬಿಡಿ, ಆಮೇಲೆ ನನಗೆ ಎಷ್ಟು ಸಾಧ್ಯ ಅದನ್ನ ನನಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಆಮೇಲೆ ಮತ್ತೆ ಏನಾದ್ರು ಇದ್ರೆ ನನ್ಕಿಂತ ಮೇಲ್ಪಟ್ಟ ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರ ಗಮನಕ್ಕೆ ತರ್ತೀನಿ, ಅದಕ್ಕೆ ಹೇಳಿದ್ದು.
ಇಲ್ಲ ಮೇಡಮ್, ಅವ್ರು ಹೇಳ್ತಿರೋದು ಏನಂದ್ರೆ ಸರಣಿ ಕಳ್ಳತನಗಳಾದರೂ ಸಹ ಇಷ್ಟು ತನಕ ಯಾರನ್ನೂ ಹಿಡಿದಿದ್ದನ್ನಿಲ್ಲ. ಮತ್ತೆ
ಯಾರಿಗೂ ಹಿಡಿದಿಲ್ಲ.
ಸಬ್ ಇನ್ಸ್ಪೆಕ್ಟರ್ ಬರ್ಬೋದಲ್ಲ ಮೇಡಮ್?
ಅವರೇ ಬರ್ಬೇಕಿತ್ತಲ್ವಾ?
ನೀವೇನಾದ್ರು ಬೀಟ್ ಪೊಲೀಸ್ ಹಾಕಿದ್ದೀರಾ?
ಸರ್, ಅದು ನಮ್ಮಲ್ಲಿ ನೈಟ್ ರೌಂಡ್.
ಅಲ್ಲ, ನಮಗೂ ಸಹ ಸಾರ್ವಜನಿಕರು ಕೇಳ್ತಿರ್ತಾರೆ, ಈ ರೀತಿ ಕಳ್ತನ ಆಗ್ತಿರುವಾಗ ನೀವೇನ್ ಮಾಡ್ತಿದ್ದೀರಿ?
ಸರ್, ಅದಕ್ಕಾಗಿ
ಅವಾಗ ನಾವೇನ್ ಮಾಡ್ತೀವಿ, ಪೊಲೀಸ್ ಸ್ಟೇಷನ್ಗೆ ಹೇಳೋದು.
ಅಲ್ಲ, ಕರೆಕ್ಟ್. ನಾನು ಇದೇನು ಮಾಡ್ತಾ ಇಲ್ಲ.
ಕಳ್ಳತನ ಇಷ್ಟೊತ್ತು ತನಕ ಆದರೂ ಸಹ ಅದು ಯಾವುದೇ ರೀತಿಯಾದಂತಹ ಕಳ್ಳರಿಗೆ ನೀವು ಡಿಟೆಕ್ಟ್ ಮಾಡಿರೋದು ಅಥವಾ ಯಾರು ಬಂದು ಓಡಾಡ್ತಿದ್ದಾರೆ. ಕೆಲವರೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಇವ್ರು ಹೇಳ್ತಾರೆ, ಯುವಕರೆಲ್ಲ ಹೇಳ್ತಾರೆ, ರಾತ್ರಿ ಓಡಾಡ್ತೀವಿ, ಬೈಕಲ್ಲಿ ಬಂದರು, ಅಲ್ಲಿ ಹೋದ್ರು, ಇಲ್ಲಿ ಹೋದ್ರು ಅಂತ.
ಅಲ್ಲ, ಬೈಕಿಂದ ಪೆಟ್ರೋಲ್ ಎಲ್ಲ ಪೊಲೀಸರು ಏನು ಬರಲ್ವಾ?
ಇದ್ರ ಬಗ್ಗೆ
ಇಲ್ಲ ಇಲ್ಲ, ನಮ್ಮಲ್ಲಿ ಸರ್, ಇಲ್ಲ ಇಲ್ಲ, ಬೀಟ್ ರೆಗ್ಯುಲರ್ ಬೀಟ್ ಇರುತ್ತೆ.
ಎಷ್ಟು ಗಂಟೆಗೆ ಬೀಟ್ ಹೋಗ್ತಾರೆ ಮೇಡಮ್? ಅಲ್ಲ, ಎಷ್ಟು ಗಂಟೆಗೆ ಬೀಟ್ ಹೋಗ್ತಾರ ನೈಟು? ನೈಟ್ ಎಲ್ಲೆಲ್ಲಿ
ಎಲ್ಲ ಇಲ್ಲಿ ನಮ್ಮಲ್ಲಿ
ಮೊನ್ನೆ ಕಳ್ತನ ಆದ್ಮೇಲೆ ಹೋಗಿದ್ದಾರೆ.
ಹಾ, ಅದ್ರ ಮೇಲೆ ಆಗಿರೋದು ಕ್ರಮ ಇದು.
ರೆಗ್ಯುಲರ್ ಆಗಿ ಯಾವಾಗ
ನಾವು ಜನರಲ್ಲಿ ನಿಂತಿದ್ರೆ ಓಡೋಗ್ತಾರೆ, ಇದು ಇವ್ರಿಗೆ ಸಿಗ್ತಾರ?
ನಮ್ಮಲ್ಲಿ ಈ ತರ ಕಳ್ತನ ಇದು ಎಲ್ಲ ಹೇಳಿದ್ರಲ್ಲ, ಅವಾಗ ಸಬ್ ಇನ್ಸ್ಪೆಕ್ಟರ್ ಇದ್ದಾಗೆ ನೀವು ಇವರೆಲ್ಲ ನೀವು ಅಂಬ್ಲಿಕೆರಲ್ವಾ?
ಬೀಟು ಹೌದು.
ಬಂದಿರಲ್ಲ ಸಬ್ ಇನ್ಸ್ಪೆಕ್ಟರ್ ಎಲ್ಲ ನೈಟ್ ಎಲ್ಲ ಬಂದಿದ್ದಾರೆ.
ಬಂದಿದ್ದಾರೆ,
ಮತ್ತೆ ನಮ್ಮಲ್ಲಿ ರೆಗ್ಯುಲರ್ ಆಗಿ ಇದೇ ಇರುತ್ತೆ ಬೀಟು. ಈ ಕಳ್ತನ ಅಂತಲ್ಲ, ರೆಗ್ಯುಲರ್ ಆಗಿ ಪ್ರತಿದಿನಾನು ಬೀಟ್ ಸಿಬ್ಬಂದಿಗಳಿಗೆ ಎರಡು ಜನಕ್ಕೆ ಹಾಕಿ ಹಾಕ್ತಾರೆ, ಅವರೆಲ್ಲ ಹೋಗಿ ಹೋಗ್ತಾರೆ. ಅದು ಗಮನಕ್ಕೆ ಬಂದಿದೆಯೋ ಇಲ್ಲ.
ಅಲ್ಲ ಮೇಡಮ್, ಅದ್ರಲ್ಲಿ ಏನಾದ್ರು ಪ್ರೂಫ್ ಸಿಗ್ತಾ ನಿಮ್ಗೆ ಕರ್ಕೊಂಡೋಗಿ
ಈಗ 3-4 ಸರಿ ಆಗಿದೆ ಅಲ್ಲ ಮೇಡಮ್?
ಫುಲ್ ಲೋಡ್ ತಗೊಂಡೋಗಿ ಯಾರು ಗೂಡ್ಸಲ್ಲಿ ಅದೆಲ್ಲೂ CCTV footage ಎಲ್ಲೋ ನಿಮ್ಗೆ ಏನಾದ್ರು ಸಿಕ್ಕಿದ್ಯಾ? ಅದ್ರಲ್ಲಿ ಯಾರಂತೇಳಿ ಏನಾದ್ರು ಇದೆಯಾ ಅಂತ ಗೊತ್ತಿದ್ಯಾ?
ಮತ್ತೆ ಏನ್ ಗೊತ್ತಾ, ನಮ್ದು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ಆ ಇನ್ವೆಸ್ಟಿಗೇಷನ್ ಪರ್ಪಸ್ ಅದು ಇದು ಎಲ್ಲ ಹೇಳಿ ನಾವು ಕೆಲವೊಂದನ್ನೆಲ್ಲ ನಾವು ಹಾಗೆ ಹೇಳಕ್ಕೂ
ಅದು ಹೇಳಕ್ಕಾಗಲ್ಲ. ಅದಕ್ಕೋಸ್ಕರ ಏನ ಸ್ವಲ್ಪ ಏನಾದ್ರು ಮಾಹಿತಿ ಇದೆಯಾ ಅಂತೇಳಿ ಕೇಳ್ತಿದೀವಿ ಅಷ್ಟೇ.
ಅದ್ರ ಬಗ್ಗೆ ನಾನು ನನ್ಗಿಂತ ದೊಡ್ಡವ್ರು ಹೇಳ್ಬೇಕಿದ್ರೆ ನಮ್ಗೂ ಗೊತ್ತಿರಲ್ಲ. ಅದಕ್ಕೆ ಸಬ್ ಇನ್ಸ್ಪೆಕ್ಟರ್
ಒಂದೊಂದು ಲೋಡ್ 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 ತುಂಬ್ಕೊಂಡೋಗಿ ತಲೆ ದಿಂಬು ಹೇಳಿ ಸರಿ, ತಲೆ ದಿಂಬು ಸರ್, ಮಂಚ ತಲೆ ದಿಂಬು ಎಲ್ಲ ತಗೊಂಡು
ಆರೋಪಿಗಳನ್ನ ಅದ್ರ ಬಗ್ಗೆ ಎಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾ ಇರ್ತಾರೆ, ಅದ್ರ ಬಗ್ಗೆ ಎಲ್ಲ ಎಫರ್ಟ್ ಮಾಡ್ತಾನೆ ಇರ್ತಾರೆ,
ಲೋಡೆ.
ಮೊನ್ನೆ ಒಂದು ನಿಮಿಷ ಮೇಡಮ್.
ಇದ್ದಾರೆ, ನೋಡ್ತಾ ಇದ್ದಾರೆ.
ಮೊನ್ನೆ ನಮ್ಮ ಶಾಂತಿನಗರದಲ್ಲಿ
ನಾನು ಹರಿಹರಪುರ ಸ್ಟೇಷನ್ ಅಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಸುಕೇತ ಅಂತ ಹೇಳ್ಬಿಟ್ಟು.
ಮೇಡಮ್, ಸಬ್ ಇನ್ಸ್ಪೆಕ್ಟರ್ ಇಲ್ವಾ ಇವತ್ತು?
ಸಬ್ ಇನ್ಸ್ಪೆಕ್ಟರ್ ಯಾವ್ದೋ ಬಿಸಿ ಇದೆ ಅಂತ ಹೇಳ್ಬಿಟ್ಟು ಅವ್ರು ಬರ್ಲಿಲ್ಲ, ನನ್ನನ್ನು ಕಳ್ಸ್ಕೊಟ್ಟಿದ್ದಾರೆ.
ಯಾಕಂದ್ರೆ ಜಾಸ್ತಿ ಸಮಸ್ಯೆ ಇರೋದೇ ಪೊಲೀಸ್ ಇಲಾಖೆಲಾಗಿದೆ.
ಎಸ್.
ಹೌದಾ?
ಹೌದು.
ಏನಾದ್ರು ಇದ್ರೆ ಹೇಳಿ ನನ್ನ ಹತ್ರ, ನಾನು
ಯಾಕಂದ್ರೆ ಹೇಳ್ತಾರೆ, ಒಂದು ನಿಮಿಷ ಹೇಳ್ತೀನಿ, ಹೈಯೆಸ್ಟ್ ಕಳ್ತನ ನಡೀತಿರೋದೇ ಹರಿಹರಪುರ ಪೊಲೀಸ್ ಠಾಣೆ. ಒಬ್ಬರು ಇದುವರೆಗೆ
ಸ್ಟೇಷನ್ ಅಲ್ಲ, ಹರಿಹರಪುರ ಸ್ಟೇಷನ್ ಅಲ್ಲಿ ಹೇಳ್ತಾ ಇದ್ದೀರಾ?